ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಗಂಡಸರಲ್ಲಿ ಈ ಲಕ್ಷಣಗಳು ಕಂಡುಬಂದರೆ ಅದು ಖಂಡಿತವಾಗಿಯೂ ಒಳ್ಳೆಯದಲ್ಲ. ಒಬ್ಬ ಒಳ್ಳೆಯ ಲಕ್ಷಣಗಳಿರುವ ಗಂಡಸು ತನ್ನ ಕುಟುಂಬಕ್ಕಾಗಿ ತನ್ನೆಲ್ಲ ಕನಸುಗಳನ್ನು ಬಲಿಕೊಟ್ಟು ಬದುಕುತ್ತಾನೆ. ತನ್ನ ಆಸೆ ಕನಸುಗಳಿಗೆ ಸಮಾಧಿ ಕಟ್ಟಿರುತ್ತಾನೆ. ಕಲ್ಲು ಹೃದಯದವನು ಎಂದವರಿಗೆ ಭಾರ ಹೃದಯದ ಪ್ರೀತಿ ಕಾಣುವುದೇ ಇಲ್ಲ. ಹೌದು, ಜೀವನದ ನಾಟಕ ರಂಗಭೂಮಿಯಲ್ಲಿ ತಂದೆ ತಾಯಿಗೆ ಮಗನಾಗಿ, ಅಕ್ಕ ತಂಗಿಗೆ ಅಣ್ಣ ತಮ್ಮನಾಗಿ, ಹೆಂಡತಿಗೆ ಗಂಡನಾಗಿ, ಮಗಳಿಗೆ ತಂದೆಯಾಗಿ, ಗೆಳೆಯನಾಗಿ ಅದೆಷ್ಟೋ ಪಾತ್ರಗಳಲ್ಲಿ ಭಾಗವಹಿಸುತ್ತಾನೆ. ಹೌದು, ಅದೆಷ್ಟೇ ಜವಾಬ್ದಾರಿಯ ಪಾತ್ರವನ್ನು ನೆರವೇರಿಸಿದರೂ ಸಹ ಗಂಡಿನ ಪಾತ್ರ ಯಾರಿಗೂ ಸಹ ಕಾಣುವುದೇ ಇಲ್ಲ. ಈ ಜಗವೇ ಹಾಗೆ, ಒಳ್ಳೆಯತನ ಯಾರಿಗೂ ಸಹ ಕಾಣುವುದೇ ಇಲ್ಲ. ಇಲ್ಲಿ ನಾವು ತಿಳಿಯಬೇಕಾದ ವಿಷಯವೇನೆಂದರೆ, ಎಲ್ಲ ಗಂಡಸರು ಕೆಟ್ಟವರಲ್ಲ. ಆದರೆ ಕೆಲವು ಗಂಡಸರಲ್ಲಿ ಇಲ್ಲಿ ತಿಳಿಸಿರುವ ಲಕ್ಷಣಗಳು ಕಂಡುಬಂದರೆ ಅದು ಖಂಡಿತವಾಗಿಯೂ ಒಳ್ಳೆಯದಲ್ಲ. ಹಾಗಾದರೆ ಈ ವಿಡಿಯೋನಲ್ಲಿ ಕೆಟ್ಟ ಗಂಡಸರ ಲಕ್ಷಣಗಳು ಯಾವುವೆಂದು ತಿಳಿಯೋಣ. ಮೊದಲನೆಯದಾಗಿ, ಗಂಡಸರಲ್ಲಿ ಸ್ವಾಭಿಮಾನ ಮತ್ತು ಸ್ವಂತ ಬುದ್ಧಿ ಇರಬೇಕು. ಎರಡನೆಯದಾಗಿ, ಗಂಡಸರಿಗೆ ಆದಾಯವಿರಬೇಕು. ಯಾವ ಗಂಡಸು ಜವಾಬ್ದಾರಿಗಳಿಂದ ಹಿಂಜರಿಯುತ್ತಾರೋ ಅಂತವರಿಗೆ ಬದುಕಿನ ಅರಿವು ಇರುವುದಿಲ್ಲ ಮತ್ತು ಬೇಜವಾಬ್ದಾರಿಯ ವರ್ತನೆ ಇದು ಖಂಡಿತವಾಗಿಯೂ ಒಳ್ಳೆಯ ಗಂಡಸರ ಲಕ್ಷಣವಲ್ಲ. ಮೂರನೆಯದಾಗಿ, ಕೆಟ್ಟ ಲಕ್ಷಣಗಳನ್ನು ಹೊಂದಿರುವ ಗಂಡಸರು ಪ್ರತಿ ಮಾತಿನಲ್ಲೂ ಕೆಟ್ಟ ಕೆಟ್ಟ ಬೈಗುಳಗಳನ್ನು ಉಪಯೋಗಿಸುತ್ತಾರೆ. ತಂದೆ ತಾಯಿ ಹಾಗೂ ಹೆಂಡತಿಯನ್ನ ಗೌರವಿಸುವುದಿಲ್ಲ. ಅವರಿಗೆ ಪದೇ ಪದೇ ಬೈಯುತ್ತಾ ಇರುತ್ತಾರೆ. ನಾಲ್ಕನೆಯದಾಗಿ, ಕೆಟ್ಟ ಗಂಡಸರು ಪ್ರತಿದಿನ ಮದ್ಯ ಸೇವಿಸಿ ಹೆಂಡತಿ ಮಕ್ಕಳಿಗೆ ಕಾಟ ಕೊಡುತ್ತಾರೆ. ಇದು ಕೂಡ ಕೆಟ್ಟ ಗಂಡಸಿನ ಲಕ್ಷಣವಾಗಿದೆ. ಇನ್ನು ಐದನೆಯದಾಗಿ, ಕಟ್ಟಿಕೊಂಡ ಹೆಂಡತಿಗೆ ಗೌರವವನ್ನು ಕೊಡದೆ, ಅವಳಿಗೆ ಬದುಕಲು ಸಹ ಬಿಡದೆ ಅವಳ ಮೇಲೆ ಅಹಂಕಾರವನ್ನು ನೋಡಿಸುತ್ತಾರೆ. ಇದು ಸಹ ಕೆಟ್ಟ ಗಂಡಸಿನ ಲಕ್ಷಣವಾಗಿದೆ. ಆರನೆಯದಾಗಿ, ಕೆಲವು ಗಂಡಸರು ಮೋಜು ಮಸ್ತಿ ಮಾಡಿಕೊಂಡು ಊರೆಲ್ಲ ಸುತ್ತಾಡುತ್ತಾ ಇರುತ್ತಾರೆ. ಜೀವನವೆಂದರೇನೆ ಮೋಜು ಮಸ್ತಿ ಎನ್ನುವುದೇ ಅವರ ಕಲ್ಪನೆಯಾಗಿರುತ್ತದೆ. ಹೌದು, ಇಂಥವರಿಗೆ ಜವಾಬ್ದಾರಿಯ ಅರಿವು ಇರುವುದೇ ಇಲ್ಲ. ತಂದೆಯ ಸಂಪಾದನೆಯಲ್ಲೇ ತಮ್ಮ ಜೀವನವನ್ನ ಸಾಗಿಸುತ್ತಾರೆ. ಏಳನೆಯದಾಗಿ, ಇಂಥವರು ಆರ್ಥಿಕವಾಗಿ ಸ್ವತಂತ್ರವಾಗಿರುವುದಿಲ್ಲ. ದೈನಂದಿನ ಖರ್ಚಿಗಾಗಿ ಬೇರೆಯವರ ಮೇಲೆ ಅವಲಂಬಿತರಾಗಿರುತ್ತಾರೆ. ಸಾಲ ಮಾಡುತ್ತಾರೆ. ಬೇರೆಯವರ ಹತ್ತಿರ ಹಣಕ್ಕಾಗಿ ಭಿಕ್ಷೆ ಬೇಡುತ್ತಾರೆ. ಸಾಲ ಮಾಡಿಯೂ ಸಹ ವಾಪಸ್ಸು ಕೊಡುವುದಿಲ್ಲ. ಇಂತಹ ಕೆಟ್ಟ ಗಂಡಸರು ಜೀವನದಲ್ಲಿ ಎಂದಿಗೂ ಸಹ ಉದ್ಧಾರವಾಗುವುದಿಲ್ಲ. ಎಂಟನೆಯದಾಗಿ, ಬೆಳಿಗ್ಗೆ ತಡವಾಗಿ ಎದ್ದೇಳುವುದು, ತಡವಾಗಿ ಊಟ ಮಾಡುವುದು, ಧೂಮಪಾನ ಮಾಡುವುದು, ಮದ್ಯಪಾನ ಮಾಡುವುದು, ಹೀಗೆ ಇನ್ನೂ ಕೆಟ್ಟ ಕೆಟ್ಟ ಚಟಗಳನ್ನು ಹೊಂದಿರುತ್ತಾರೆ. ಇಂಥವರಿಗೆ ತಮ್ಮ ಆರೋಗ್ಯದ ಕಡೆ ಗಮನ ಇರುವುದಿಲ್ಲ. ಇದೂ ಸಹ ಕೆಟ್ಟ ಗಂಡಸಿನ ಲಕ್ಷಣವಾಗಿದೆ.
ಇನ್ನು ಒಂಬತ್ತನೆಯದಾಗಿ, ಇಂಥವರು ದಿನವಿಡೀ ಏನೂ ಸಹ ಮಾಡದೆ ಸುಮ್ಮನೆ ಕಾಲ ಕಳೆಯುತ್ತಾರೆ. ತಮ್ಮ ಅಮೂಲ್ಯವಾದ ಸಮಯವನ್ನ ಹಾಳು ಮಾಡಿಕೊಳ್ಳುತ್ತಾರೆ. ಇದು ಸಹ ಕೆಟ್ಟ ಗಂಡಸಿನ ಲಕ್ಷಣವಾಗಿದೆ. ಇನ್ನು ಹತ್ತನೆಯದಾಗಿ, ಕೆಲವು ಪುರುಷರು ಪ್ರತಿಯೊಂದು ಹೆಣ್ಣನ್ನೂ ಸಹ ಕೆಟ್ಟ ದೃಷ್ಟಿಯಲ್ಲಿ ನೋಡುತ್ತಾರೆ. ಇದು ಸಹ ಕೆಲವು ಪುರುಷರ ದೊಡ್ಡ ಕೆಟ್ಟ ಗುಣವಾಗಿದೆ. ವೀಕ್ಷಕರೇ, ಈ ವಿಚಾರಗಳು ಎಲ್ಲಾ ಗಂಡಸರಿಗೂ ಅನ್ವಯಿಸುವುದಿಲ್ಲ. ಕೇವಲ ಕೆಟ್ಟ ಲಕ್ಷಣಗಳನ್ನು ಹೊಂದಿರುವವರಿಗೆ ಮಾತ್ರ. 100 ಜನ ಪುರುಷರಲ್ಲಿ 10ರಷ್ಟು ಮಾತ್ರ ಇಂತಹ ಲಕ್ಷಣಗಳನ್ನು ಹೊಂದಿರುತ್ತಾರೆ.